ನಮ್ಮ ಅಮ್ಮಣ್ಣಿ ಬಂದ್ಲು ನೇತ್ರಮ್ಮ. ಅಮ್ಮಣ್ಣಿ ನೇತ್ರಮ್ಮ, ಎಲ್ಲಮ್ಮ ಹೋಗ್ತಿರೋದು ಕೈಲಿ ಹೂವಿನ ಬುಟ್ಟೆ ಹಣ್ಣು ಕಾಯೆಲ್ಲ ಇಟ್ಕೊಂಡು?
ನೋಡ್ ರಂಗಜ್ಜ, ನೀನ್ ಹೆಂಗ್ ಮಾತಾಡ್ತಿ ಅಂತ. ಅಲ್ಲ ಕಣ್ ರಂಗಜ್ಜ, ಕೈಲಿ ಹೂವಿನ ಬುಟ್ಟಿ ಹಣ್ಣು ಕಾಯ್ದ ಬುಟ್ಟಿ ಎಲ್ಲ ಇಟ್ಕೊಂಡು ನೀನ್ ಎಲ್ಲಿ ಹೋಗ್ತಾರೆ ಹೇಳು? ಇವತ್ತು ಶಿವರಾತ್ರಿ ಹಬ್ಬ ಅಲ್ವಾ, ಶಿವಪ್ಪನ ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ ಪೂಜೆ ಮಾಡಿಸ್ಕೊಂಡ್ ಬರೋದಕ್ಕೆ.
ಹೌದೇನಮ್ಮ, ದೇವಸ್ಥಾನಕ್ಕೆ ಹೋಗ್ತಿದ್ಯಾ ಅನ್ನೋ ಹಂಗಾರೆ ಶಿವಪ್ಪನ ದೇವಸ್ಥಾನಕ್ಕೆ? ಭಗವಂತ ಒಳ್ಳೇದ್ ಮಾಡ್ಲಿ ಕಣಮ್ಮ. ನಿಮ್ಮ ಮಗಂಗೆ, ನಿನ್ ಗಂಡಂಗೆ, ನಿನ್ಗೆ ಎಲ್ಲಾರ್ಗೂ ಕೂಡ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಚೆನ್ನಾಗಿ ಕಾಪಾಡ್ಕೊಳ್ಳಿ. ನೋಡು, ನೀನು ಒಬ್ಳೇ ಇದ್ರೂನು ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಅಲ್ಲೇ ದೇವಸ್ಥಾನಕ್ಕೆ ಹೋಗ್ತಿದೀಯ. ಆ ನಮ್ಮನೆಲ್ಲ ನಮ್ಮ ಅಜ್ಜಿ ನಮ್ ಸೊಸೆ ಎಲ್ಲ ಇದ್ರೂನು ಇನ್ನೂ ಏನ್ ಮಾಡ್ತಿದಾರೆ ಏನಪ್ಪ? ಈಟೊತ್ತಾದ್ರೂ ಹಬ್ಬನೂ ಮುಗಿದಿಲ್ಲ, ಅಡ್ಗೆನೂ ಮಾಡಾಗಿಲ್ಲ, ಅದೇನ್ ಮಾಡ್ತಿದಾರ ಏನ? ಇನ್ನು ದೇವಸ್ಥಾನಕ್ಕೂ ಹೋಗಿಲ್ಲ ಏನ, ಏನ್ ಮಾಡ್ತಿದಾರ?
ರಂಗಜ್ಜ, ನಾನು ಅದೇ ಯೋಚನೆ ಮಾಡ್ತಿದ್ದೀನಿ, ಈ ಗೌರಜ್ಜಿ ಸರೋಜಮ್ಮ ಇನ್ನು ಏನ್ ಮಾಡ್ತಿರ್ಬೇಕಂತ. ನಾನು ಎಲ್ಲ ರೆಡಿಯಾಗಿ ಶಿವಪ್ಪನ ದೇವಸ್ಥಾನಕ್ಕೆ ಹೋಗೋದಕ್ಕೆ ಹಣ್ಣು ಕಾಯಿ ಹೂವ ಎಲ್ಲ ತಗೊಂಡು ಎಲ್ಲ ರೆಡಿಯಾಗಿ ಕುಂತಿದ್ದೀನಿ. ಅವಾಗ ಬರ್ತಾರೆ ಇವಾಗ ಬರ್ತಾರೆ ಅಂತ ಕಾಯ್ಕೊಂಡು ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ, ಅದಕ್ಕೆ ನಾನೇ ಬಂದೆ ಹುಡ್ಕೊಂಡು ಮಂತವ್ ಇನ್ನೇನ್ ಮಾಡ್ತಿದಾರೆ ಏನ ಅನ್ಕೊಂಡು. ಇನ್ನು ಸ್ನಾನ ಗೀನ ಆಗಿಲ್ವಾ ಗೌರಜ್ಜಿದು? ರಂಗಜ್ಜ ಒತ್ತಾಯ್ತು, ಇವತ್ತು ದೇವಸ್ಥಾನದ ಹತ್ರ ಎಲ್ಲ ಪೂಜೆ ಮಾಡ್ಸೋರೆಲ್ಲ ಜಾಸ್ತಿ ಜನ ಬರ್ತಾರೆ, ರಶ್ ಆಗುತ್ತೆ. ಅತ್ಲಾಗೆ ಬಿರಿನೆ ಹೋಗಿ ಪೂಜೆ ಮಾಡಿಸ್ಕೊಂಡ್ ಬರೋದಂತ ಹೇಳಿದ್ರೆ ಇವರು ಈಟೊತ್ತಾದ್ರೂ ರೆಡಿ ಆಗ್ಲಿಲ್ವಲ್ಲ, ಈ ಗೌರಜ್ಜಿ ಏನ್ ಮಾಡ್ತಿರ್ಬೇಕು?
ಈಗಳಮ್ಮ ನೇತ್ರಮ್ಮ, ನಾನಂತೂ ಕರಿಯಲ್ಲ ನಿಮ್ ಗೌರಜ್ಜಿಗೆ ಮಾತಾಡ್ಸೋಕ್ಕಿಂತ ಮುಂಚೆ ರವ ರವ ಅಂತಳ ಅಂದ್ಮೇಲೆ ನೀನೇ ಒಂದ್ ಮಾತು ಕೂಗ್ ಕರಿ, ಅದೇನ್ ಮಾಡ್ತಿದಾಳಂತ ಕೇಳಮ್ಮ.
ಅಜ್ಜಿ, ಗೌರಜ್ಜಿ ಗೌರಜ್ಜಿ, ಎಲ್ಲ ಒತ್ತಾಯ್ತು ಕಣ್ ಬಾರಜ್ಜಿ, ಪೂಜೆ ಮಾಡ್ಸಕ್ಕೆ ಜನ ಜಾಸ್ತಿ ಆಗ್ತಾರೆ. ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡ್ ಬರ್ಬೇಕು, ಮಂತ ಬೇರೆ ಕೆಲ್ಸ ಐತೆ. ನೀನ್ ಇನ್ನೇನ್ ಮಾಡ್ತಿದ್ದೆ ಏನಮ್ಮ, ಎಷ್ಟೊತ್ತಾಯ್ತು ನಿನ್ಗೆ ಹೇಳಿ. ಬಾರಜ್ಜಿ ಬಾರಜ್ಜಿ, ಒತ್ತಾಯ್ತು ಕಣ್ ಬಾರ್ ಗೌರಜ್ಜಿ.
ಅಂತ ನೋಡಮ್ಮ ನೇತ್ರಮ್ಮ, ನಿಮ್ಮ ಅಜ್ಜಿ ಬಂದ್ರು ನೋಡು, ಅದೇನ್ ಕೇಳು.
ಗೌರಜ್ಜಿ ಇಷ್ಟೊಂದ್ ಲೇಟ್ ಮಾಡಿರಿ ಇವತ್ತು, ಬೇಗ ಬರಕ್ಕಾಗಲ್ವೇನ್ ಗೌರಜ್ಜಿ? ನೀನು ಒಂಥರ ಸರಿಯಾದ ಕಂಡ್ ಬಿಡು ನೀನು. ಹೇಳಿದೀನಿ ನಿನ್ನೆ ದೇವಸ್ಥಾನ ಹತ್ರ ಜನಗಳು ಜಾಸ್ತಿ ಬರ್ತಾರೆ ಕಣಜ್ಜಿ, ಇವತ್ತು ಶಿವರಾತ್ರಿ ಹಬ್ಬ ಅಲ್ವಾ, ಎಲ್ಲಾರು ನಮ್ಮಂಗ್ ಪೂಜೆ ಮಾಡ್ಸೋರಿರ್ತಾರೆ, ಬೇಗ ಹೋಗಿ ಪೂಜೆ ಮಾಡಿಸ್ಕೊಂಡ್ ಬರನ್ ಕಣಜ್ಜಿ, ರಶ್ ಆಗ್ಬಿಡುತ್ತಿಲ್ಲ ಅಂದ್ರೆ ಅಂತ ಹೇಳಿದೀನಿ. ಆದ್ರೂ ನೀನು ಇಷ್ಟೊಂದ್ ತಡ ಮಾಡ್ಕೊಂಡ್ ಹೊಲ್ಟಿಯಲ್ಲ ಅಜ್ಜಿ. ಎತ್ಲಾಗೋದ ಅವ್ನ್ ಪಾಪ ಎತ್ಲಾಗೋದ, ಸರೋಜಮ್ಮ ಎತ್ಲಾಗೋದ್ರು, ಇನ್ನು ಬರಲ್ವಂತ ಅವ್ರು. ಇನ್ನು ಎಷ್ಟೊತ್ ಮಾಡ್ತೀರಾ ಏನೋ ಅತ್ಲಾಗೆ, ನಾನ್ ಸುಮ್ನೆ ಹೋಗ್ ಬಂದ್ಬಿಡೋಣ ಅತ್ಲಾಗೆ, ನೀವ್ ಅಮ್ಮಕ್ಕಿಂತ ಹೋಗಿರಂತೆ, ನಾನು ಹೋಗ್ ಬಂದ್ಬಿಡ್ತೀನಿ. ಯಾ ಯಾ ತಡಿಯಮ್ಮ ನಿನ್ನ ಹತ್ರಮ್ಮ, ಅದ್ ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತೀಯ ನೀನು? ಏನು ಆಗಲ್ ಕಣ್ ಸುಮ್ನಿರಮ್ಮ, ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆದ್ರೂ ಪರವಾಗಿಲ್ಲ, ಹೋಗಿ ದರ್ಶನ ಮಾಡ್ಕೊಂಡೆ ಬರೋಣ. ಓಹೋ, ಏನ್ ದಿನಾಲು ಹೋಗ್ತೀಯ ಅನ್ನಂಗೆ ಆಡ್ತೀಯಮ್ಮ ನೀನಂತೂ. ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆದ್ರೂ ಪರವಾಗಿಲ್ಲ ಸುಮ್ನಿರು. ಏನ್ ಮಾಡ್ಬೇಕು ನೀನ್ ಮಂತ ಬಂದ್ಬಿಟ್ಟು? ಕಣ್ ಗೌರಜ್ಜಿ, ನಾನು ಹೇಳ್ತಿರೋದು ಈ ಅಜ್ಜಿ ನೋಡಿ ಹೆಂಗ್ ಮಾತಾಡ್ತೈತಂತ, ಜನಗಳು ಜಾಸ್ತಿ ಆಗ್ಬಿಡ್ತಾರಲ್ಲ, ಅದಕ್ ನಾನು ಹೇಳಿದ್ದು ಅಷ್ಟೇ. ಎಲ್ಲಾರು ನಮ್ಮಂಗ್ ಪೂಜೆ ಮಾಡ್ಸೋರೆಲ್ಲ ಇರ್ತಾರಲ್ಲ, ಹಂಗಾಗಿ ಲೇಟ್ ಆಗುತ್ತೆ ಅಂತ. ಸರಿ ಕಣ್ ಗೌರಜ್ಜಿ, ಸರೋಜಮ್ಮ ಎತ್ಲಾಗೋದ್ಲು, ಕರಿ ಬೇಗ ಹೋಗ್ ಬಂದ್ಬಿಡೋಣ, ಪೂಜೆ ಮಾಡಿಸ್ಕೊಂಡ್ ಬಂದ್ಬಿಡೋಣ. ನೀನ್ ನೇತ್ರಮ್ಮ, ಸರೋಜಮ್ಮ ಬರಲ್ವಂತ ಕಣ್ ನಡಿಯಮ್ಮ, ನಾನು ನೀನು ಪಾಪ ಹೋಗ್ ಬರೋಣ. ಆ ಪಾಪ ಹೊರಡ್ತಿದ್ದಾನೆ, ಇನ್ನೇನು ಬಟ್ಟೆ ಹಾಕೊಂಡ್ತಿರ್ಬೇಕು, ತಡಿ ಹತ್ಲಾಗ ಹೋಗ್ ಬಂದ್ಬಿಡೋಣ, ಸರೋಜಮ್ಮ ಬರಲ್ಲ ಅಂತ ಹೇಳಿದ್ಲು.
ಯಾಕೆ ಗೌರಜ್ಜಿ, ಸರೋಜಮ್ಮ ಯಾಕೆ ಬರಲ್ಲ? ಯಾಕೆ ಏನಾಯ್ತು? ಆ ಯಾಕೆ ಹುಷಾರಿಲ್ವಾ ಸರೋಜಮ್ಮಂಗೆ? ಇಲ್ಲ ಕಣಮ್ಮ, ಸರೋಜಮ್ಮ ಆರಾಮಾಗೇ ಇದ್ದಾಳೆ, ತೊಂದರೆ ಏನಾಗಿಲ್ಲ ಅವಳಿಗೆ. ಏನಂದ್ರೆ ಇವತ್ತು ಮನೇಲಿ ಬೇರೆ ಇನ್ನೂ ಅಡ್ಗೆ ಮಾಡಿಲ್ಲ, ಹಬ್ಬದ ಅಡ್ಗೆ ಮಾಡಿಲ್ಲ, ತಂಬಿಟ್ಟೆಲ್ಲ ಮಾಡ್ಬೇಕತ್ತೆ, ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿಲ್ಲ ಮನೇಲಿ. ನೀವು ಹೋಗ್ ಬರ್ರಿ, ಮತ್ತೆ ಎಲ್ಲಾರು ಮನೆಯವರೆಲ್ಲ ಹೋಗಿ ಪೂಜೆ ಮಾಡಿಸ್ಕೊಂಬಂದ್ರೆ ಇನ್ನು ಹೊತ್ತಾಗ್ಬಿಡುತ್ತೆ. ಮನೇಲಿ ಬಂದು ಹಬ್ಬದ ಊಟ ಎಲ್ಲ ಯಾವಾಗ ರೆಡಿ ಮಾಡೋಣ, ಅಡ್ಗೆ ಎಲ್ಲ ಮಾಡ್ಬೇಕು. ನೀವು ಹೋಗ್ ಬರ್ರಿ, ಪೂಜೆ ಮಾಡಿಸ್ಕೊಂಡ್ ಬರ್ರಿ, ನಾನು ಇನ್ನೊಂದ್ ದಿವಸ ಬಿಡು ಮಾಡ್ಕೊಂಡು ಹೋಗ್ ಬರ್ತೀನಿ ಅಂತ ಹೇಳಿದ್ಲು. ನಾನು ಒಂದ್ 2-3 ಸಲ ಕರೆದೆ, ಹುಡುಗಿ ಯಾಕೆ ಬರಂಗಿಲ್ಲ, ಇನ್ನೇನ್ ಮಾಡೋಣ ನಡಿ ನಾವೇ ಹೋಗಿ ಬಂದ್ಬಿಡೋಣ ಪೂಜೆ ಮಾಡಿಸ್ಕೊಂಡು.
ಏ ಇವಳೆ, ಇದ್ಯಾಕೆ ಹಿಂಗ್ ಮಾಡ್ತಿದ್ಯಾ? ಹೋಗ್ ಕರ್ಕೊಂಡೋಗಿ ಆ ಹುಡುಗಿಗೂ. ಅರ್ಧ ಗಂಟೆ ತಡ ಆದ್ರೂ ಪರವಾಗಿಲ್ಲ, ಸಂಜೆ ಕಡೆಯಿಂದಾನೇ ಪೂಜೆ ಮಾಡಿ ಅಡಿಗೆ ಊಟ ಮಾಡಿದ್ರೆ ಆಗುತ್ತೆ. ಹಬ್ಬದ ಊಟ ಅವಾಗ್ಲೇ ಮಾಡಿದ್ರೆ ಆಗುತ್ತೆ. ಪೂಜೆ ಕರ್ಕೊಂಡು ಹೋಗೋದಲ್ವೇನೆ? ಹಬ್ಬದ ದಿವಸ ನೀನು ದೇವಸ್ಥಾನ ಕರ್ಕೊಂಡು ಹೋಗ್ದಲೆ ಹಂಗೆ ಬಿಟ್ಟು ಹೋಗ್ತಿದ್ಯಾ?
ಕಣಜ, ನಾನು 2-3 ಸಲ ಕೇಳ್ದೆ, ಬಾರಮ್ಮ ಬಾರಮ್ಮ, ಏನೂ ಆಗಲ್ಲ, ಸಂಜೆ ಕಡೆಯಿಂದಾನೆ ಹಬ್ಬ ಮಾಡಿದ್ರೆ ಆಗುತ್ತೆ, ಶಿವರಾತ್ರಿ ಹಬ್ಬ ಸಂಜೆ ಟೈಮೇ ಅಲ್ವಾ ಮಾಡೋದು ಹಂಗಂತ ಹೇಳಿದ್ರು. ಅವಳು ಮಾತೇ ಕೇಳ್ತಿಲ್ಲ ನನ್ನ ಮಾತು. ಇಲ್ಲ ಕಣ ಹೋಗತ್ತೆ, ಮಾಮಂಗೆಲ್ಲ ಹೊಟ್ಟೆ ಹಸ್ಕೊಂಡಿರ್ತಾರೆ, ಮಧ್ಯಾಹ್ನ ಬೇರೆ ಊಟ ಮಾಡಿಲ್ಲ ಏನಿಲ್ಲ ಅಂತ ಹೇಳ್ತಿದ್ಲು. ಅದಕ್ಕತ್ಲಾಗಿ ನೀನೇ ಒಂದ್ ಮಾತು ಕರಿ ನೋಡೋಣ, ಕೇಳೋಣ ಇನ್ನೊಂದ್ ಮಾತು.
ನೋಡೋಣ ತಡಿಯಮ್ಮ, ಕರಿತೀನಿ. ಅಮ್ಮಣಿ, ಸರೋಜಮ್ಮ, ಸರೋಜಮ್ಮ, ಎಲೆ ಬಾರಮ್ಮ ಇಲ್ಲಿ ಹೊರಿಕೆ.
ಮತ್ತೆ ನೇತ್ರಗೆ ಅಲ್ಲೇ ದೇವಸ್ಥಾನಕ್ಕೆ ಹೋಗ್ತಿದ್ದಾರೆ ರೆಡಿಯಾಗಿ, ಯಾಕೆ ಇಷ್ಟೊಂದ್ ತಡ ಮಾಡ್ಕೊಂಡು ಹೋಗ್ತಿದ್ರಲ್ಲ, ಬೇಗ ಹೋಗಿ, ಜನ ಬೇರೆ ಜಾಸ್ತಿ ಆಗ್ಬಿಡ್ತಾರೆ ದೇವಸ್ಥಾನ ಹತ್ರ, ಹೋಗಿ ಪೂಜೆ ಮಾಡಿಸ್ಕೊಂಡ್ ಬರ್ರಿ ಬೇಗ. ಕಣಮ್ಮ ಸರೋಜಮ್ಮ, ನೀನ್ ಯಾಕೆ ಬರ್ತಿಲ್ಲ ದೇವಸ್ಥಾನಕ್ಕೆ? ಬಾ ಹೋಗಿ ಪೂಜೆ ಮುಗಿಸ್ಕೊಂಡ್ ಬಂದ್ಬಿಡೋಣ. ಶಿವರಾತ್ರಿ ಹಬ್ಬದ ದಿವಸ ದೇವಸ್ಥಾನಕ್ಕೆ ಬರಲ್ಲ ಅಂತಿದ್ಯಲ್ಲಮ್ಮ. ಕಣ್ಣೇತ್ರಕಯ್ಯ, ಒತ್ತಾಗತ್ ಕಡೆ ಹೋಗು, ದೇವಸ್ಥಾನ ಹತ್ರ ಹೋಗಿ ಪೂಜೆ ಮುಗಿಸ್ಕೊಂಡ್ ಬರೋಷ್ಟೊತ್ತಿಗೆ ಜನಗಳು ಬೇರೆ ಇವತ್ತು ಹಬ್ಬದ ದಿವಸ ಜಾಸ್ತಿ ಜನ ಇರ್ತಾರೆ ನೋಡು, ಲೇಟ್ ಆಗ್ಬಿಡುತ್ತೆ ಆ ಕಡೆಯಿಂದ ಬರೋದು. ಇನ್ನು ಮನೇಲಿ ಹಬ್ಬದ ಅಡಿಗೆ ಮಾಡಿಲ್ಲ ಏನಿಲ್ಲ, ತಂಬಿಟ್ಟಿಗೆಲ್ಲ ಕಡ್ಲೆ ಎಲ್ಲ ಹುರ್ಕೋಬೇಕು, ಹುರ್ಕೊಂಡು ಎಲ್ಲ ಮಿಕ್ಸಿಲೆಲ್ಲ ಹಾಕೊಂಡು ರೆಡಿ ಮಾಡ್ಕೊಂಡು ಟೈಮ್ ಆಗುತ್ತೆ ಕಣಕ. ಅದಕ್ಕೆ ಹೇಳ್ತಿರೋದು. ಮಾಮ ಬೇರೆ ಮಧ್ಯಾಹ್ನ ಊಟ ಮಾಡಿಲ್ಲ, ಆ ಪಾಪ ಬೇರೆ ಹೊಟ್ಟೆ ಹಸ್ಕೊಂಡು ಕೂತ್ಕೊಳಲ್ಲ ಏನಿಲ್ಲ ಅವನು, ಅದಕ್ಕೋಸ್ಕರ ಹೇಳ್ತಿರೋದು. ಅತ್ತೆ ನೀವು ಇಬ್ರಾಳನು ಹೋಗ್ ಬರ್ರಿ, ನಾನು ಇನ್ನೊಂದ್ ದಿವಸ ಸೋಮವಾರ ಹೋಗ್ಬಿಟ್ಟು ಶಿವಪ್ಪನ ದೇವಸ್ಥಾನ ಹತ್ರ ಪೂಜೆ ಮುಗಿಸ್ಕೊಂಡ್ ಬರ್ತೀನಿ.
ಮಣಿ, ಸರೋಜಮ್ಮ, ಏನು ಆಗಲ್ ಕಣ ಹೋಗಮ್ಮ, ಅಂತ ಅರ್ಜೆಂಟ್ ಏನಿಲ್ಲ ಮನೇಲಿ. ತಡವಾಗೇನೆ ಬೇಕಾದ್ರೆ ಊಟ ಮಾಡ್ಕೊಂಡು ತಿಂದ್ರೆ ಆಗುತ್ತೆ ನಾವು ಹಬ್ಬದ ಊಟ. ಇವಾಗ ಏನು ಅಂತ ಅರ್ಜೆಂಟ್ ಏನಿಲ್ಲ. ನಾನೇನು ಮಧ್ಯಾಹ್ನ ಊಟ ಮಾಡ್ತೀನೇನಮ್ಮ? ಯಾವತ್ತು ಏನು ಊಟ ಮಾಡಲ್ಲ. ಹೋಗ್ ನೀನು ಇವಾಗ ಹೋಗಿ ಪೂಜೆ ಮುಗಿಸ್ಕೊಂಬ, ಏನು ಆಗಲ್ಲ.
ಅಮ್ಮ ಸುಮ್ಮನಿರಿ, ಏನು ಆಗಲ್ಲ ಇವಾಗ, ನನಗೆ ಮನೇಲಿ ಕೆಲ್ಸಗಳು ಇದಾವೆ ಜಾಸ್ತಿ. ಇನ್ನೇನು ಅತ್ತೆ ನೇತ್ರಗ ಎಲ್ಲ ಹೋಗ್ತಿದಾರೆ, ಹೋಗಿ ಪೂಜೆ ಮುಗಿಸ್ಕೊಂಡ್ ಬರ್ಲಿ, ಪಾಪಂಗೂ ಕಳಿಸ್ತೀನಿ. ಮತ್ತೆ ಹಣ್ಣು ಕಾಯಿ ಮಾಡ್ಸೋದಕ್ಕೆ ಎಲ್ಲ ತಗೊಂಡಿದ್ದಾರೆ ತಾನೆ? ಬಾಳೆಹಣ್ಣು, ತೆಂಗಿನಕಾಯಿ, ಊದ್ಬತ್ತಿ, ಕರ್ಪೂರ, ಹೂವ ಎಲ್ಲ. ಕಣಮ್ಮ ಸರೋಜಮ್ಮ, ಎಲ್ಲ ತಗೊಂಡಿದ್ದೀನಿ, ನೀನ್ ಹೋಗು, ಅದು ಹಬ್ಬಕ್ಕೆಲ್ಲ ರೆಡಿ ಮಾಡ್ಕೊ ಹೋಗಮ್ಮ, ಅಡ್ಗೆ ಎಲ್ಲ ಮಾಡ್ತಿದ್ದೀನಿ ಅಂತಿದೀಯಾ, ಲೇಟ್ ಮಾಡ್ಕೋಬೇಡ, ಹೋಗು ಬೇಗ. ಸರಿ ಕಣತೆ, ಆಯ್ತು, ಜೋಪಾನಾಗ ಹೋಗ್ ಬನ್ನಿ, ರಶ್ ಬೇರೆ ಜಾಸ್ತಿ ಇರುತ್ತೆ. ಆ ಸರಿ ಕಣಮ್ಮ, ಆಯ್ತು, ನಾವು ಹೋಗ್ ಬರ್ತೀವಿ. ಪಾಪ ಎತ್ಲಾಗೋದ ಕರಿಯಮ್ಮ, ಇನ್ನು ಏನ್ ಮಾಡ್ತಿದ್ದಾನ ಅವನು? ಅತ್ತೆ ಇನ್ನು ಒಳಗಡೆನೇ ಇದಾನ ಅವನು. ಅಯ್ಯೋ, ಅವ್ನ್ದೇನ್ ಹೇಳ್ತೀಯ ಕತೆ, ಒಂದ್ಸಲಿ ಪ್ಯಾಂಟ್ ಹಾಕೊಂತಾನೆ, ಒಂದ್ಸಲಿ ಶರ್ಟ್ ಹಾಕೊಂತಾನೆ, ಇದು ಚೆನ್ನಾಗಿಲ್ಲ ಕಣಮ್ಮ ಬೇರೆದ್ ಹಾಕೊಂತೀನಿ ಅಂತ ತಿರ್ಗಾ ಬೀರುವಿಂದ ತೆಗಿತಾನೆ, ಬೇರೆದೊಂದ್ಸಲಿ ಹಾಕೊಂಡ್ ನೋಡ್ತಾನೆ, ಇನ್ನು ಅದೇನ್ ಮಾಡ್ತಿದಾನೆ ಏನ. ಬೇಗ ಬಾರ, ಒತ್ತಾಯ್ತು, ಅಜ್ಜಿಯವರೆಲ್ಲ ಕಾಯ್ತಿದಾರಂದ್ರು, ಹೋಗ್ ಕಳಿಸ್ತೀನಿ ತಡ್ರಿ.
ಕಣೆ, ದೇವಸ್ಥಾನಕ್ಕೆ ನೀವೇ ಹೋಗಿದ್ರೆ ಆಗ್ತಿರಲ್ವೇನೆ? ಆ ಹುಡುಗಂಗೆ ಯಾಕೆ ಕರ್ಕೊಂಡು ಹೋಗ್ತಿರೋ? ಈ ಪಾಟಿ ಜನ ಇರ್ತಾರೆ, ಆ ರಶಲ್ಲಿ ಸುಮ್ನಿರ್ತಾನ ಅವನು, ಅಳ್ತಾ ಕೂತ್ಕೊಂಡ್ಬಿಡ್ತಾನೆ. ಪಾರಾಜಿ ತಿರ್ಗಾ ಮನೆಗೆ ಹೋಗೋಣಂತ ಅಲ್ಲೇ ಆಟ ಮಾಡ್ಕೊಂಡ್ ಕೂತ್ಕೊಂಡ್ ಕಣೆ. ನನ್ನ ಮಾತು ಕೇಳು, ಬೇಡವು. ಇನ್ನೊಂದ್ ದಿವಸ ಅವ್ರ ಅಮ್ಮನ ಜೊತೆ ಬೇಕಾದ್ರೆ ದೇವಸ್ಥಾನಕ್ಕೆ ಹೋಗ್ ಬರ್ಲಿ ಅವನು, ನೀನು ಹೋಗ್ ಬಾರೆ ಇವಾಗ ಸುಮ್ನೆ.
ಏನು ಆಗಲ್ ಕಣ, ಸುಮ್ನೀರು ಕರ್ಕೊಂಡು ಹೋಗ್ತೀನಿ. ರಶ್ ಆದ್ರೂ ಏನಂತೆ, ಹೋಗಿ ಇವತ್ತು ಶಿವರಾತ್ರಿ ಹಬ್ಬ ಅಲ್ವೇನಜ್ಜ, ದೇವಸ್ಥಾನಕ್ಕೆ ಹಂಗಾರೆ ಮೊಮ್ಮಗನ್ ಕರ್ಕೊಂಡು ಹೋಗೋದ್ ಬೇಡವಾ? ಸುಮ್ನೀರು ಪೂಜೆ ಮಾಡಿಸ್ಕೊಂಡ್ ಬರ್ತೀನಿ, ಏನು ಆಗಲ್ಲ. ಒಂಚೂರು ರಶ್ ಆದ್ರೆ ಎಲ್ಲಾ ಕಡೆನೂ ರಶ್ ಆಗೇ ಆಗುತ್ತೆ ಇವತ್ತು, ಹಂಗಂತ ದೇವಸ್ಥಾನಕ್ಕೆ ಹೋಗೋದ್ ಬೇಡವಾ?
ಸರಿ ಕಣ, ಆಯ್ತು ಹೋಗಮ್ಮ, ಕರ್ಕೊಂಡು ಹೋಗು. ಅಲ್ಲಿ ಆಟ ಮಾಡಿದ್ರೆ ಗೊತ್ತಾಗುತ್ತೆ ನಿನ್ಗೆ. ಆ ಕಡೆಯಿಂದ ಈ ಕಡೆ ಜನಗಳು ಜಾಸ್ತಿ ಆಗ್ತಾರೆ ನೋಡು, ಅಲ್ಲೇ ಅಳ್ತಾ ಕೂತ್ಕೊಂತ ನೋಡುವ, ಅವಾಗ ನಿನಗೆ ಗೊತ್ತಾಗುತ್ತೆ. ನಾನು ಹೇಳಿದ ಮಾತು ಅವಾಗ ನೆನಪು ಬರುತ್ತೆ. ಹೋಗು, ಕರ್ಕೊಂಡು ಹೋಗು.
ಆ ಪಾಪ ಲೇ ಸುನಿಲ, ಇನ್ನು ಏನ್ ಮಾಡ್ತಿದ್ಯೋ? ಒತ್ತಾಯ್ತ್ಕೊಂಡ್ ಬಾರ್ಲ ಪಾಪ. ಅಯ್ಯ ಅಯ್ಯ ಅಯ್ಯ, ನಾನ್ ನೋಡೋವರೆಗ್ ನೋಡಿ ಇನ್ನೇನ್ ಬಿಟ್ಟು ಹೋಗ್ತೀನಿ ನೋಡಿ ಇವಾಗ. ಅಜಯ್ ನಡಿ ನಡಿ ಹೋಗ ನಡಿ. ಬಿಟ್ಟು ಹೋಗ್ತೀನಂತ ಅಜ್ಜಿ, ನಾನು ಶರ್ಟ್ ಹಾಕೊಂತಿದ್ದೆ ಅಲ್ಲ ಪಾಪ, ಇಷ್ಟಂತ ತಡ ಮಾಡ್ಕೊಂಬಂದೆ. ಬೇಗ ಬಾರ್ಲಾ ಅಂತ ಹೇಳಿದೀನಿ, ಇನ್ನು ಒಳಗ್ ಏನ್ ಮಾಡ್ತಿದ್ದೆ ನೀನು? ಇಷ್ಟೊತ್ತವರೆಗೂ ಏನ್ ಮಾಡ್ತಿದ್ದವು? ಅಜಯ್ ನೋಡಿ ನೀನ್ ಹೆಂಗ್ ಹೇಳ್ತಿದ್ದೆ ಅಂತ. ನಾನು ರೆಡಿ ಆಗ್ತಿದ್ದೆ ಕಣಜ್ಜಿ, ರೆಡಿ ಆಗೋದ್ ಬೇಡವಾ? ನಾನು ಚೆನ್ನಾಗ್ ಕಾಣೋದ್ ಬೇಡವಾ? ಶರ್ಟ್ ಎಲ್ಲ ಹಾಕೊಂಡು ತಲೆ ಬಾಚ್ಕೊಂಡು ಎಲ್ಲ ರೆಡಿ ಆಗ್ ಬರೋ ಅಷ್ಟೊತ್ತಿಗೆ ತಡ ಆಯ್ತು. ಅದಕ್ಕೆ ನೀನ್ ಬಿಟ್ಟು ಹೋಗ್ತೀನಿ ಅಂತಿದ್ಯಾ? ನಡಿ ಬಾ, ಹೋಗ ನಡಿ. ತಾತ ನೀನ್ ಬರಲ್ವಾ ದೇವಸ್ಥಾನಕ್ಕೆ? ಬಾ ಹೋಗ್ ಬರೋಣ.
ಇಲ್ಲ ಕಣ್ಲ ಪಾಪ, ನನಗೆ ಮಂತವ ಕೆಲ್ಸ ಐತೆ, ನೀನು ನಿಮ್ಮ ಅಜ್ಜಿ ಹೋಗ್ ಬರ್ರಿ. ನಾನು ಇನ್ನೂ ಹಸ್ಗಳನ್ನೆಲ್ಲ ಇಟ್ಕೊಂಡ್ ಬರ್ಬೇಕು, ಹಾಲ್ ಕರೆದು ಹಾಲಾಕ್ ಬರ್ಬೇಕು. ಪಾಪ ನಿಮ್ಮ ಅಮ್ಮಯ್ಯ ಒಬ್ಳೆ ಇದ್ದಾಳೆ, ಏನೇನಂತ ಮಾಡ್ತಾಳೆ. ಹೋಗ್ ಬರ್ರಿ ನೀವು. ನೀನು ನಿಮ್ಮ ಅಜ್ಜಿ ಹೋಗ್ಬಿಟ್ಟು ದೇವಸ್ಥಾನದ ಪೂಜೆ ಎಲ್ಲ ಮುಗಿಸ್ಕೊಂಡು ಭಗವಂತನ ಹತ್ರ ದರ್ಶನ ಮಾಡ್ಕೊಂಡು ಪ್ರಸಾದ ಎಲ್ಲ ಇಸ್ಕೊಂಡು ಕೂತ್ಕೊಂಡು ಒಂದ್ ಗಳಿಗೆ ಆರಾಮಾಗ್ ಬಾ. ಹಂಗೆ ಭಗವಂತನ ಹತ್ರ ಚೆನ್ನಾಗ್ ನನ್ಗೆ ವಿದ್ಯೆ ಬುದ್ಧಿ ಕೊಡಪ್ಪ ಅಂತ ಕೈ ಮುಕ್ಕೊಂಡ್ ಬಾ, ತರಲೆ ಮಾಡ್ಬೇಡ. ನಿಮ್ಮ ಅಜ್ಜಿಗಲ್ಲಿ ಕಾಲಾಗಲ್ಲ, ಮತ್ತೆ ದುಡ್ಡು ಕೊಡಜ್ಜಿ ನನ್ಗೆ, ಅದ್ ಕೊಡ್ಸು ಇದ್ ಕೊಡ್ಸು ಅಂತ ದೇವಸ್ಥಾನ ಹತ್ರ ಗಲಾಟೆ ಮಾಡೋದು ಹಠ ಮಾಡೋದೆಲ್ಲ ಮಾಡಿದ್ರ ಅಂದ್ರೆ ಇನ್ನೊಂದ್ ದಿವಸ ಎಲ್ಲೂ ಕಳ್ಸಲ್ಲ. ಆ
ಕಣತಾತ, ನಾನ್ ಯಾಕೆ ಹಠ ಮಾಡಕ್ಕೂ ಆಗಲ್ಲ, ನಾನು ಅಜ್ಜಿಗೆ ಹಂಗೆಲ್ಲ ಅಯ್ಯೋ ಅನ್ಸಕ್ಕೂ ಆಗಲ್ಲ ಪಾಪ. ಪಾಪ ಅಜ್ಜಿಗೆ ಹುಷಾರಿಲ್ಲ ಮೊದ್ಲೇ, ತಿರ್ಗಾ ನಾನು ಅಯ್ಯೋ ಅನ್ಸಲ್ಲ, ಅದಕ್ಕೆ ಅಯ್ಯೋ ಅನ್ಸ್ಬಾರ್ದಂದ್ರೆ ಒಂದ್ ಕೆಲ್ಸ ಮಾಡು, ತಗವ ಇಲ್ಲ ಒಂದ್ 20 ರೂಪಾಯಿ.
ನೋಡ ನೋಡ, ಅಲ್ಲೇ ಶುರು ಹಚ್ಕೊಂಡೆ ನಾನು ನಿಂದ ಹಳೆ ಚಾಳಿನ. ನೀನ್ ದೇವಸ್ಥಾನಕ್ಕೆ ಹೋಗ್ಬೇಡ, ಎಲ್ಲೂ ಹೋಗ್ಬೇಡ, ನಾನ್ ದುಡ್ಡು ಕೊಡಲ್ಲ. ಹೋಗ್ ಮನೇಲಿ ಕೂತ್ಕೋ ಹೋಗ. ಹೋಗಿ ನಿಮ್ಮ ಅಮ್ಮಯ್ಯ ಹಬ್ಬದ ಊಟ ಮಾಡುತ್ತೆ, ಊಟ ಮಾಡ್ಕೊಂಡು ಏನಾರ ಮಾಡ್ಕೊಂಡ್ ಒಳಗಡೆ.
ಏ ಪಾಪ ಬಾರ್ಲ, ಹೋಗನ್ ಬಾರ್ಲ. ದೇವಸ್ಥಾನಕ್ಕೆ ಒತ್ತಾಯ್ತಂತ ನಾವು ನೋಡ್ತಿದೀವಿ, ಇವನ್ ತಾತನ ಹತ್ರ ಅಲ್ಲೇ ಮಾತಾಡ್ಕೊಂಡ್ ನಿಂತ್ಕೊಂಡ್ಬಿಟ್ಟ. ಬಾರೋ ಹೋಗನ್ ಬಾರೋ, ಒತ್ತಾಯ್ತ್ಕೊಂಡ್ ಬಾರೋ. ಅಜ್ಜಿ ನಾನ್ ನಿಮಗ್ ನೆಚ್ಕೊಂಡ್ ಕೂತ್ಕೊಂಡಲ್ಲ ಅಜ್ಜಿ ಬಂದಿಲ್ಲಿ. ಇಷ್ಟೊತ್ತಿಗೆ ನಾನು ಹೋಗ್ಬಿಟ್ಟು ಭಗವಂತ ದರ್ಶನ ಮುಗಿಸ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಆರಾಮಾಗಿ ಬರ್ತಿದ್ದೆ. ನನಗ್ ಮಂತ ಕೆಲ್ಸ ಆಯ್ತ್ಕೊಂಡ್ರಮ್ಮ. ನಾನು ಏನಿಲ್ಲ, ನಿಮ್ ಕಾಯ್ಕೊಂಡಿದ್ರೆ ನಾನು ಹೋಗ್ತೀನಿ ಇವಾಗ. ಅತ್ತೆ ನಡ್ರಿ ಹೋಗೋಣ, ನಮ್ ತಾತ ಊಟ ಕಂಜೂಸ್ ತಾತ, 1 ರೂಪಾಯಿನೂ ಬಿಚ್ಚಲ್ಲ ನೋಡು. ನಡ್ರಿ ಹೋಗ, ಇನ್ನೇನ್ ಮಾಡಕ್ಕಾಗುತ್ತೆ, ಕೊಡಲ್ಲ ಅವ್ರು.
ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿ ಖುಷಿಯಿಂದ ಆರೋಗ್ಯವಾಗಿದ್ದೀನಿ. ನೀವು ಕೂಡ ತುಂಬಾ ಚೆನ್ನಾಗಿ ಖುಷಿಯಿಂದ ಆರೋಗ್ಯವಾಗಿರ್ಲಿ ಅಂತ ಆ ದೇವ್ರನಲ್ಲಿ ಪ್ರಾರ್ಥನೆ ಮಾಡ್ಕೊಂತ ಬನ್ನಿ ಇವತ್ತಿನ ವಿಡಿಯೋನ ಮುಂದುವರ್ಸೋಣ ಬನ್ನಿ. ಏನು ಅಡುಗೆ ಎಲ್ಲ ಮಾಡಿ ರೆಡಿ ಆಯ್ತು. ತಂಬಿಟ್ಟು, ಅನ್ನ, ರಸಮ್ಮು ಎಲ್ಲದನ್ನು ಮಾಡಿದ್ದೀನಿ. ಪಾಪ ಅತ್ತೆ ಬರಬೇಕು, ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಕೊಂಡ್ ಬರಕ್ ಹೋದ್ರಲ್ಲ ಇವತ್ತು. ಎಲ್ಲಾರ ಕಡೆನೂ ಎಲ್ಲ ಕಡೆನೂ ಅಷ್ಟೇ, ಶಿವಪ್ಪನ ದೇವಸ್ಥಾನ ಸಿಕ್ಕಾಬಟ್ಟೆ ರಶ್ಶು, ಎಲ್ಲಾರು ಪೂಜೆ ಮಾಡಿಸೋರು ಇರ್ತಾರಲ್ಲ, ಹಾಗಾಗಿ ರಶ್ ಆಗಿದೆ ಜಾಸ್ತಿ ಅನ್ಸುತ್ತೆ, ಅದಕ್ಕೆ ಲೇಟ್ ಆಗಿದೆ. ಪೂಜೆ ಮುಗಿಸ್ಕೊಂಬರ್ಲಿ, ಇನ್ನೇ ನಾನು ರೆಡಿ ಮಾಡಿರ್ತೀನಿ. ಪೂಜೆ ಎಲ್ಲ ಮಾಡಾದ್ಮೇಲೆ ರೆಡಿ ಮಾಡ್ಕೊಂಡಿದ್ದೆ ನಾನು, ಒಟ್ಟಿಗೆ ಊಟ ಕೂತ್ಕೊಂಡ್ರೆ ಆಗುತ್ತೆ, ಅವರಿಗೋಸ್ಕರನೇ ಕಾಯ್ಕೊಂಡಿದೀವಿ ಇನ್ನೇನು.
ಇವಳೆ ಅಡಿಗೆ ಎಲ್ಲ ಮಾಡಿ ರೆಡಿ ಆಯ್ತೇನೆ, ಹೊಟ್ಟೆ ಹಸ್ಕೊಂಡ್ ಕುಂತಾರೆ ಅಪ್ಪಾಜಿ. ಮಧ್ಯಾಹ್ನ ಬೇರೆ ಊಟ ಮಾಡಿಲ್ಲ. ಟೀ ಇಟ್ಕೊಡಂದ್ರೆ ಇವಾಗ ಟೀ ಇಟ್ಕೊಟ್ರೆ ಆಮೇಕಿಂದ ಊಟ ಮಾಡಲ್ಲ, ಹೊಟ್ಟೆ ತುಂಬಾ ಬೇಡ ಕಣ್ರಿ ಅಂತ ನೀನೇ ಸುಮ್ನಾದೆ. ಬೇಗ ರೆಡಿ ಮಾಡು, ಆಗಿದ್ರೆ ಅತ್ಲಾಗಿ ಊಟ ಕುತ್ಕೊಳ್ಳೋಣ ಅತ್ಲಾಗಿ.
ಸರಿ, ಅಡುಗೆ ಎಲ್ಲ ಮಾಡಾಯ್ತು ನಂದು, ತಂಬಿಟ್ಟು ಎಲ್ಲ ಪ್ರತಿಯೊಂದನ್ನು ಮಾಡಿದೀನಿ. ರಸಮ್ ಒಂದು ಬೇಯ್ತಿದೆ, ಅದೊಂದು ಇಳಿಸ್ಬಿಟ್ರೆ ಇನ್ನೆಲ್ಲ ಮುಗೀತು. ಅತ್ತೆ ಪಾಪ ಬರ್ಲಿ ಅಂತ ಕಾಯ್ಕೊಂಡಿದ್ದೀನಿ ಅಷ್ಟೇ. ಬಂದ್ರ ಅವರು?
ಇಲ್ಲ ಕಣೆ, ಯಾಕೆ ಇಷ್ಟೊತ್ತಾದ್ರೂ ಬಂದಿಲ್ಲ, ಅದಕ್ಕೆ ನಾನು ಕಾಯ್ಕೊಂಡಿದ್ದೀನಿ. ನನಗೂ ಹೊಟ್ಟೆ ಹಸಿತೈತಮ್ಮ, ಮಧ್ಯಾಹ್ನ ಬೇರೆ ಊಟ ಮಾಡಲಿಲ್ಲ ಏನಿಲ್ಲ. ಅಮ್ಮಯ್ಯ ಬಂದ್ರೆ ಅತ್ಲಾಗಿ ನೀನು ಒಂದು ಕೆಲಸ ಮಾಡು, ಎಲ್ಲ ರೆಡಿ ಮಾಡ್ಕ, ಇವೆಲ್ಲದನ್ನು ತಗೊಂಬಂದು ಅಲ್ಲೇ ಒಳಗಡೆ ಆಚೆ ಕಡೆನೆ ಮಧ್ಯದಲ್ಲಿ ಪರ್ಸಾಲಲ್ಲಿ ಇಟ್ಕ. ಇನ್ನೇನು ಬರ್ ತಕ್ಷಣ ಇನ್ನೇನು ಪೂಜೆ ಮಾಡಿಬಿಟ್ಟು ಊಟಕ್ಕೆ ಕೂತ್ಕೊಳ್ಳೋಣ ಅತ್ಲಾಗಿ, ನನಗೂ ಹೊಟ್ಟೆ ಹಸಿತೈತೆ.
ಸರಿ ರೀ, ಆಯ್ತು ರೀ. ಇನ್ನೇನ್ ಸ್ಟೀಲಿನ ತಟ್ಟೆಲಿ ಇನ್ನೇನು ಊಟ ಮಾಡೋಣ, ಒಂದ್ ಕೆಲಸ ಮಾಡ್ರಿ. ಹಬ್ಬದ ಊಟ ಅಲ್ವಾ, ಹೋಗ್ಬಿಟ್ಟು ಒಂದ್ ಸ್ವಲ್ಪ ಬಾಳೆ ಎಲೆ ಕುಯ್ಕೊಂಬರ್ರಿ ಇಲ್ಲೇ ಪಕ್ಕದಲ್ಲಿ.
ಸರಿ ಕಣ, ಆಯ್ತು ಹೇಳೆ. ಹಬ್ಬದ ಊಟ ಬಾಳೆ ಎಲೆಯಲ್ಲಿ ಮಾಡಿದ್ರೇನೆ ಚಂದ. ಬೇರೆ ಕಡೆ ಇಲ್ಲೇ ಅಂದ್ರೂ ದುಡ್ಡು ಕೊಟ್ಟು ತಗೊಂಬಂದು ಬಾಳೆ ಎಲೆಯಲ್ಲಿ ಊಟ ಮಾಡ್ತಾರೆ ಹಬ್ಬದ ಊಟ. ಅಂಥದ್ರಲ್ಲಿ ನಮ್ಮ ಮನೆ ಪಕ್ಕದಲ್ಲೇ ಬಾಳೆ ಎಲೆ ಇದೆ ಅಂದಮೇಲೆ ಅಲ್ಲೇ ಕುಯ್ಕೊಂಬರ್ತೀನಿ, ಊಟ ಮಾಡಿದ್ರೆ ಆಗುತ್ತೆ, ಏನೂ ಆಗಲ್ಲ, ತೊಳ್ಕೊಂಬರ್ತೀನಿ ಹಂಗೆ.
ಸರಿ ರೀ, ಆಯ್ತು ರೀ. ಒಂದ್ ಸ್ವಲ್ಪ ನೋಡ್ ಚೆನ್ನಾಗಿ ತೊಳ್ಕೊಂಬರ್ರಿ, ಯಾಕಂದ್ರೆ ಗಾಳಿ ಬೇರೆ ಜಾಸ್ತಿ ಐತಲ್ಲ, ಧೂಳ್ ಜಾಸ್ತಿ ಕುಂತಿರುತ್ತೆ. ನಲ್ಲಿ ಹತ್ರನೇ ಚೆನ್ನಾಗಿ ನೋಡ್ ತೊಳ್ಕೊಂಬರ್ರಿ, ಸರಿನಾ?
ಸರಿ ಕಣ, ಆಯ್ತು ಹೇಳೆ. ನೀನೆಲ್ಲ ಇವೆಲ್ಲ ಅಡಿಗೆ ಸಾಮಾನೆಲ್ಲ ತಗೊಂಬಂದು ಅಲ್ಲಿ ಆಚೆ ಕಡೆನೇ ಇಟ್ಕೊಳಮ್ಮ, ಅಲ್ಲೇ ಕೂತ್ಕೊಂಡು ಊಟ ಮಾಡೋಣ. ಅಮ್ಮ ಸರೋಜಮ್ಮ, ಇನ್ನು ನಿಮ್ಮ ಅತ್ತೆ ಪಾಪ ಯಾರು ಬಂದಿಲ್ವಾ ಇನ್ನು ದೇವಸ್ಥಾನದಿಂದ?
ಇಲ್ಲ ಕಣ್ಮಮ್ಮ, ಯಾಕ ಇಷ್ಟೊತ್ತಾದ್ರೂ ಬಂದಿಲ್ಲ? ಇವತ್ತು ದೇವಸ್ಥಾನ ಹತ್ರ ಜನಗಳು ಬೇರೆ ಜಾಸ್ತಿ ಇರ್ತಾರಲ್ಲ, ಹಂಗಾಗಿ ತಡ ಆಗಿರ್ಬೇಕು. ಇನ್ನೇನ್ ಇನ್ನೊಂದ್ 10 ನಿಮಿಷದಲ್ಲಿ ಬರ್ತಾರ ತಡ್ರಿ.
ನನಗೆ ಹೊಟ್ಟೆ ಬೇರೆ ಹಸಿದೈತ್ ಕಣಮ್ಮ, ಇಷ್ಟೊತ್ತಾದ್ರೂ ಬರ್ಲಿಲ್ಲ ಇವ್ರು. ಅದಿರ್ಲಿ ಕಣಮ್ಮ, ಕುಮಾರಣ್ಣ ಎತ್ಲಾಗೋದ ಅವನು?
ಅವರು ಬಾಳೆ ಎಲೆ ಕುಯ್ಕೊಂಬರ್ತೀನಂತ ಹೋದ್ರು ಮಾಮ. ಇನ್ನೇನ್ ಸ್ಟೀಲಿನ ತಟ್ಟೆಲಿ ಇನ್ನೇನ್ ಊಟ ಮಾಡೋಣ ಹಬ್ಬದ ದಿವಸ, ಪಕ್ಕದಲ್ಲೇ ಮನೆ ಪಕ್ಕದಲ್ಲೇ ಬಾಳೆ ಇದು ಹಾಕಿದೀವಲ್ಲ, ಇನ್ನೇನು ಅದ್ರಲ್ಲೇ ಚೆನ್ನಾಗಿರೋ ಬಿಟ್ಟಿದಾವೆ, ಹಂಗಾಗಿ ಬಾಳೆ ಎಲೆ ಕುಯ್ಕೊಂಬರ್ರಿ ಅಂತ ನಾನೇ ಹೇಳ್ ಕಳಿಸ್ದೆ. ಕುಯ್ಕೊಂಬರ್ತು ತೊಳ್ಕೊಂಬರ್ತೀನಂತ ಹೋಗಿದಾರ ಅವರು.
ಕಣಮ್ಮ, ಏನಿದ್ರು ಹಬ್ಬದ ಊಟ ಬಾಳೆ ಎಲೆಯಲ್ಲಿ ಊಟ ಮಾಡಿದ್ರೇನೆ ಒಂಥರ ಚಂದ ಕಣಮ್ಮ. ನಾವೆಲ್ಲ ಮೊದ್ಲೆಲ್ಲ ಹಂಗೆ ಮಾಡ್ತಿದ್ವು, ಇವಾಗ ಎಲ್ಲ ಸ್ಟೀಲಿನ ತಟ್ಟೆ ಅವೆಲ್ಲ ಬಂದ್ಬಿಟ್ಟು ಬಾಳೆ ಎಲೆ ಯಾರು ಬಳಸ್ತಾರೆ ಹೇಳು.
ಮಾಮ ಮಾಮ ನಿಮ್ಗೆ ಹೊಟ್ಟೆ ಬೇರೆ ಹಸಿತತ್ತ ಹೇಳ್ತಿದ್ದೀರ, ತಡೀಕಾಗಲ್ಲ ಏನಿಲ್ಲ. ಒಂದ್ ಕೆಲಸ ಮಾಡ್ತೀನಿ, ನಿಮ್ಗೆ ಹಾಕೊಡ್ತೀನಿ, ನೀವು ಊಟ ಮಾಡ್ರಿ.
ಯಾಕಂಡ್ ತಡಿಯಮ್ಮ, ಬರ್ಲಿ ಅವ್ರುನು. ಅವ್ರಿಗೆ ಬಿಟ್ಟು ಇನ್ ಎತ್ಲಾಗಿಂದ ಊಟ ಮಾಡೋಣ. ಆ ಹುಡುಗಂಗ್ ಬಿಟ್ಟು ನಾನು ಊಟ ಮಾಡ್ತೀನ, ಬರ್ಲಿ ತಡಿ. ಇಷ್ಟೊತ್ತವರೆಗೂ ಕಾದಿನಂತೆ, ಏನಿನ್ನೇನ್ ಬರ್ತಾರೆ, ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋಣಂತೆ. ಏನಿದ್ರು ಮನೆಯವರೆಲ್ಲ ಕೂತ್ಕೊಂಡು ಒಟ್ಟಿಗೆ ಕೂತ್ಕೊಂಡು ಹಬ್ದ ಊಟ ಮಾಡಿದ್ರು ಅದ್ರ ಖುಷಿನೇ ಬೇರೆ ಕಣಮ್ಮ. ನೀನ್ ಏನಾರ ತಿಳ್ಕ, ಒಬ್ಬೊಬ್ರು ಊಟ ಮಾಡಿದ್ರೆ ಅದೇನ್ ಸರಿ ಆಗುತ್ತೆ? ಬೇಡ ಕಣ್, ಸುಮ್ನಿರು, ಬರ್ಲಿ ಅವ್ರುನು, ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ರೆ ಆಗುತ್ತೆ.
ಅತ್ತೆ ಇವಾಗ ಬಂದ್ರ? ಯಾಕತ್ತೆ ಇಷ್ಟೊಂದ್ ತಡ ಮಾಡ್ಕೊಂಬಂದ್ರಿ? ಅಯ್ಯೋ ಅಯ್ಯೋ ಅಯ್ಯೋ, ನಿಮ್ಗೆ ಎಷ್ಟೊತ್ತಂತ ಕಾಯೋದ್ ನಾವು? ನಾವು ಹಬ್ಬದೂಟ ಎಲ್ಲ ಮಾಡಿ ಅಡ್ಗೆ ಎಲ್ಲ ಮಾಡಿ ರೆಡಿ ಮಾಡ್ಕೊಂಡು ನಿಮಗೆ ಇಷ್ಟೊತ್ತಾದ್ರೂ ಕಾಯೋದೇ ಆಯ್ತು. ಪಾಪ ಮಾಮ ಅಂತೂ ಊಟ ಮಾಡ ಮಾಮ ಅಂತ ಹೇಳಿದ್ರು ಇಲ್ಲ ಕಣ್ ತಡಿಯಮ್ಮ, ಅವರು ಬರ್ಲಿ ಅತ್ಲಾಗಿ ಒಟ್ಟಿಗೆ ಊಟ ಮಾಡದೆ ಆಗುತ್ತಂತ. ಅಯ್ಯೋ ಮಧ್ಯಾಹ್ನದಿಂದ ಕಾಯ್ಕೊಂಡ್ ಕುಂತಿದ್ದಾರೆ. ನೀವ್ ಯಾಕತ್ತೆ ಇಷ್ಟೊಂದ್ ತಡ ಮಾಡ್ಕೊಂಬಂದ್ರಿ? ಯಾಕೆ ಜನ ಜಾಸ್ತಿ ಇದ್ರ ದೇವಸ್ಥಾನ ಹತ್ರ? ಏ ಸರೋಜಮ್ಮ, ಇವತ್ತು ಹಬ್ಬದ ದಿವಸ ಶಿವಪ್ಪನ ದೇವಸ್ಥಾನ ಹತ್ರ ಜನ ಇರಲ್ಲ ಅಂತಿದ್ಯಾ? ಅಯ್ಯ ಅಯ್ಯ ಅಯ್ಯ, ಜನಗಳು ಏನ್ ಕತೆನೋ ಏನೋ, ಅದ್ ಎತ್ಲಾಗಿಂದ ಬಂದಿದ್ರು ಇಷ್ಟೊಂದ್ ಜನಗಳನ್ನ ನೋಡಿರ್ಲ ಕಣಮ್ಮ. ಅಯ್ಯೋ ಭಗವಂತ, ನನ್ಗೂ ಅತ್ಲ ಕ್ಯೂವಲ್ಲಿ ನಿಂತು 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 ಸಾಕ್ ಸಾಕಾಗಾಯ್ತು. ಹಣ್ಣು ಕಾಯೆಲ್ಲ ಮಾಡ್ಸಿ ಪೂಜೆ ಎಲ್ಲ ಮಾಡ್ಸಿ ಬರೋಷ್ಟೊತ್ತಿಗೆ ಸುಸ್ತಾಯ್ತು ಕಣಮ್ಮ ಅತ್ಲಾಗಿ. ಆ ಹುಡ್ಗ ಅಂತೂ ಅವನು ಒಂದ್ ಕಡೆ ಆ ರಶ್ ಅಲ್ಲಿ ಜನಗಳಲ್ಲಿ ಬ್ಯಾಡವಲ್ಲ ಅವನ್ ಪದ್ಧತಿ ಅತ್ಲಾಗಿ. ನಾನು ಬಡ್ಕಂಡೆ ಇಲ್ಲೇ ಬ್ಯಾಡ ಕಣ್ಲ ಪಾಪ ಅಂತ ಹೇಳಿದ್ರೆ ನನ್ನ ಮಾತು ಕೇಳಿಲ್ಲ. ಇನ್ನೇನ್ ಮಾಡಕ್ಕಾಗುತ್ತೆ ಹೇಳು? ಹೆಂಗ ದರ್ಶನ ಎಲ್ಲ ಚೆನ್ನಾಗ್ ಆಯ್ತು ಕಣಮ್ಮ. ಜನಗಳು ಜಾಸ್ತಿ ಇದ್ರೂನು ಹೆಂಗ ಪುಣ್ಯಕ್ಕೆ ಭಗವಂತನ ದರ್ಶನ ಆಯ್ತು. ಎಲ್ಲ ಹಣ್ಣು ಕಾಯಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಚೆನ್ನಾಗ್ ಬಂದು ಕಣಮ್ಮ. ಆದ್ರೆ ನೀನು ನಮ್ ಜೊತೆ ಬಂದಿದ್ರೆ ಸರಿ ಆಗ್ತಿತ್ ಕಣಮ್ಮ. ನೀನ್ ಬರ್ಲಿಲ್ವಲ್ಲ, ಅದೇ ಬೇಜಾರಾಯ್ತು. ಪಾಪ ನೇತ್ರಮ್ಮನು ಬೇಜಾರ್ ಮಾಡ್ಕೊಂಡ್ಲು. ಇರ್ಲಿ ತಾಳ್ರಿ, ಇಲ್ಲೇದನೆ ಪ್ರಸಾದ ಎಲ್ಲ ತಗೊಂಬಂದಿದ್ರಲ್ಲ, ಇಲ್ಲೇ ಕೈ ಮುಕ್ಕೊಂಡ್ತೀನಿ. ಸೋಮವಾರ ಏನಾದ್ರೂ ನಾನು ಬಿಡು ಮಾಡ್ಕೊಂಡು ಹೋಗಿ ದರ್ಶನ ಮಾಡ್ಕೊಂಡ್ ಬರ್ತೀನಿ, ಭಗವಂತನ ಪೂಜೆ ಮಾಡಿಸ್ಕೊಂಡು ಹಣ್ಣು ಕಾಯಿ ಎಲ್ಲ ಮಾಡಿಸ್ಕೊಂಡ್ ಬರ್ತೀನಿ. ನೋಡ್ರಿ ಇವಾಗ ಇಷ್ಟೊತ್ತಿಗೆ ಬಂದಿದ್ರ ನೀವು. ಇವಾಗ ಬಂದ್ಬಿಟ್ಟು ನಾವು ಅಡ್ಗೆ ಎಲ್ಲ ಮಾಡಕ್ ಆಗಿತ್ತಾ, ಹಬ್ಬ ಮಾಡಕ್ ಆಗ್ತಿತ್ತಾ ಹೇಳ್ರಿ? ಅದಕ್ಕೆ ನಾನು ನಿಮ್ ಕಳಿಸ್ಬಿಟ್ಟು ನಾನು ಉಳ್ಕೊಂಡೆಲ್ಲ ಹಬ್ಬದ ಊಟ ಎಲ್ಲ ಮಾಡಿದ್ದು ರೆಡಿ ಮಾಡಿದ್ದು. ಇರ್ಲಿ ತಾಳ್ರಿ, ಇನ್ನೇನು ಆಗಲ್ಲ, ತಗೊಂಬರ್ರಿ ಪ್ರಸಾದ. ಆತ ಎತ್ಲಾಗೋದ ಆತೆ? ಹೊಟ್ಟೆ ಹಸಿತೈತೆ, ಬರ್ರಿ ಊಟ ಕೂತ್ಕೊಳ್ಳೋಣ. ಎತ್ಲಾಗೋದ ಅವನು? ಹ್ಞೂ, ನನ್ ಜೊತೆನೆ ಬಂದ. ಈ ಕಡೆ ಅವ್ರ ಅಪ್ಪಯ್ಯ ಬಾಳೆ ಎಲೆ ಕುಯ್ತಿತ್ ನೋಡು, ಅಲ್ಲಿ ಹೋಗ್ಬಿಟ್ಟು ನಾನು ಬಾಳೆ ಎಲೆ ಇಸ್ಕೊಂಬರ್ತೀನಿ ಕಣಜಿ ಅಂತ ಹೋದ. ಹ್ಞೂ ಸರಿ ಕಣ ಆಯ್ತು ಹೋಗಪ್ಪ ಅಂತ ಕಳಿಸ್ದೆ. ತೊಳ್ಕೊಂಡ್ ಬರ್ತಿರ್ಬೇಕು ಬಾಳೆ ಎಲೆನ, ಬರ್ತಾರ ಕಣ್ಣಡಿ. ನೀನು ಊಟಕ್ಕೆ ಬರ್ತಮ್ಮ. ಯಾಕಜ ಹೊಟ್ಟೆ ಹಸಿತೈತಂತೀಯ, ನೀನ್ ತಡಿಯಲ್ಲ ಏನಿಲ್ಲ, ಊಟಕ್ಕೆ ಕೂತ್ಕೊಂಡು ಊಟ ಮಾಡೋದಲ್ವಾ ನೀನು? ನಮಗೆ ಕಾಯ್ಕೊಂಡ್ ಕೂತ್ಕೊಂಡೆ ನೀನು?
ಏಯ್, ಏನಂತ ಮಾತಾಡ್ತೀಯ ನೀನು? ನಿನ್ಗೊಂಚೂರು ಜ್ಞಾನ ಇಲ್ವಾ ನಿನಗೆ? ಮಾತಾಡಕ್ಕೂ ಒಂದ್ ಸ್ವಲ್ಪ ಇತಿಮಿತಿ ಅಂತ ಇರ್ಬೇಕು. ಆಹಾ, ಹಬ್ಬದ ದಿವಸ ಎಲ್ಲಾರ್ಗು ಮನೆಯವ್ರಿಗೆಲ್ಲ ಬಿಟ್ಬಿಟ್ಟು ನಾನು ಒಬ್ನೇ ಕೂತ್ಕೊಂಡು ಊಟ ಮಾಡ್ಬೇಕಂತೆ. ಚೆನ್ನಾಗ್ ಮಾತಾಡ್ತೀಯ ಕಣಿ ನೀನು ಒಂಥರ. ಆಹಾ, ಮಾತಾಡಕ್ಕೂ ಒಂದ್ ಸ್ವಲ್ಪ ಹಿಂದ್ ಮುಂದೆ ನೋಡ್ಕೊಂಡ್ ಮಾತಾಡು.
ಕಣಜ ನಾನು ಹೇಳಿದ್ದು ನಿನಗೆ ಹುಷಾರಿರಲ್ಲ ಏನಿಲ್ಲ, ಹೊಟ್ಟೆ ಹಸ್ಕೊಂಡ್ ಬೇರೆ ಇರಲ್ವಲ್ಲ, ಅದಕ್ಕೆ ಹೇಳಿದ್ದು. ಟೀನಾರ ಏನಾರ ಇಟ್ಕೊಂಡ್ ಕುಡಿಯೋದಲ್ವಾ ಅತ್ಲಾಗೆ?
ಇಲ್ ಕಣೆ, ಈ ಹುಡುಗಿಗೆ ಬಡ್ಕಂಡೆ ನಾನು ಟೀನಾರ ಇಟ್ಕೊಡಮ್ಮ ಅಂತ. ಈ ಹುಡುಗಿ ಇದ್ದವಳು ಬೇಡ ಕಣಮ್ಮಮ್ಮ, ಇವಾಗ ಟೀ ಕುಡಿದ್ರೆ ತಿರ್ಗಾ ಆಮ್ಯಾಕಿಂದ ಊಟ ಮಾಡಲ್ಲ, ಹೊಟ್ಟೆ ತುಂಬಾ ಒಂದೇ ಸಲ ಊಟ ಮಾಡಿರಂತೆ, ಒಂದ್ ಅರ್ಧ ಗಂಟೆ ತಡ ಆದ್ರೂ ಪರವಾಗಿಲ್ಲ ಸುಮ್ನಿರ್ರಿ ಅಂತ ಹೇಳಿದ್ನು. ಇನ್ನೇನ್ ಮಾಡೋಣ ಹೇಳು, ಏನೋ ಮಾತಾಡ್ದಂಗ ನಾನು ಸುಮ್ನೆ ಕೂತ್ಕೊಂಡಮ್ಮ. ಸರಿ ಆಯ್ತು, ಮಾತಾಡಿದ್ ಸಾಕು, ಊಟ ಕೂತ್ಕ. ಇನ್ನೇನು ಅವ್ರು ಬರ್ಲಿಲ್ವಾ ಇಷ್ಟೊತ್ತಾದ್ರೂನು? ಬಾಳೆ ಎಲೆ ಕುಯ್ಕೊಂಬರ್ತೀನಂತ ಹುಡುಗ ಹೋದವನು ನಾಲ್ಕು ಬಾಳೆ ಎಲೆ ಕುಯ್ಕೊಂಬರಕ್ಕೆ ಇಷ್ಟೊತ್ತು ಬೇಕಾ?
ಅಜ್ಜಿ ಅಜ್ಜಿ ನನ್ಗೆ ಟಮಟ ಜಾಸ್ತಿ ಬೇಡ ಕಣಜ್ಜಿ, ಒಂದ್ ಚೂರೇ ಚೂರು ಹಾಕಜ್ಜಿ ಸಾಕು. ಇವೆಲ್ಲ ಎತ್ಕೊಳಜ್ಜಿ, ನಾನ್ ಜಾಸ್ತಿ ತಿನ್ನಲ್ಲ, ಒಂದ್ ಚೂರು ಹಾಕಿ ಪೂರಾ ಟಮಟ ಎತ್ಕೊಳಜ್ಜಿ.
ಪಾಪ ಏನು ಆಗಲ್ ಕಡೆ ತಿನ್ನ. ಆಹಾ, ಅದೇ ಎಷ್ಟೈತಂತ ಹಿಂಗಾಡ್ತಿದ್ಯಾ? ಒಂದೇ ಒಂದ್ ಟಮಟ ತಿನ್ನು, ಏನು ಆಗಲ್ಲ. ತುಪ್ಪ ಎಲ್ಲ ಹಾಕ್ತೀನಿ ನೋಡು, ತುಪ್ಪ ಎಲ್ಲ ಬಿಟ್ಕೊಂಡು ಆ ಕಾಯಿ ರಸ ಎಲ್ಲ ಹಾಕೊಂಡು ತಿನ್ನ, ಚೆನ್ನಾಗಿರುತ್ತೆ.
ಕಣ್ತಾತ, ನನಗೆ ತಿನ್ನಕ್ಕಾಗಲ್ಲ, ನಾನು ಹಪ್ಳ ಬೋಂಡ ಅವು ಮಾತ್ರ ತಿಂತೀನಿ ಸುಮ್ನಿರು. ಇದು ತಿನ್ನಕ್ಕಾಗ್ತಿಲ್ಲ ನಂಗೆ.
ಕಣಪ್ಪ ಆಯ್ತು, ನಿನಗೇನ್ ಇಷ್ಟ ಆಗುತ್ತೆ ಅದನ್ನ ನೀನು ಹಾಕಿಸ್ಕೊಂಡು ಊಟ ಮಾಡು.
ನೋಡಿದ್ರಪ್ಪ, ಈ ಕತೆ ಇಷ್ಟ ಆಯ್ತಾ ನಿಮ್ಗೆ? ಇಂಥ ಕತೆಗಳೆಲ್ಲ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಹಂಗೆ ಯಾರ್ಯಾರು ನಮ್ಮ ಚಾನೆಲ್ನ ವೀಡಿಯೋಸ್ಗಳನ್ನು ನೋಡ್ಬಿಟ್ಟು ಸಪೋರ್ಟ್ ಮಾಡ್ತಿದ್ರು ಎಲ್ಲರಿಗೂ ಕೂಡ ಈ ಗೌರಜ್ಜಿ ಪರವಾಗಿ, ನಮ್ಮ ಚಾನೆಲ್ನ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಕಣ್ರಪ್ಪ.